ಹಾಯ್ ಎಲ್ರಿಗೂ ನಮಸ್ಕಾರ ಚುಮಿ ಪ್ರೀತಿನ ಕಡೆ ಚುಮ್ಮಿ ಇದೆ ಸುಧಾರಣೆ ಅನ್ನ ಆವಾಗಿನ ಚಿಕ್ಕ ವಯಸ್ಸಿಂದ ನೋಡಿತೀವಿ ಆಲ್ಮೋಸ್ಟ್ ಅದಾದಮೇಲೆ ಇರೋನಾಗಾದ್ಮೇಲೆ ಇನ್ನೊಂದು ಅವತಾರ ನೋಡ್ತಾ ಇದ್ದೀನಿ ಶಾರ್ಟ್ ಥ್ರಿಲ್ಲ ಪಿಕ್ಚರ್ ಮಾಡಿದ್ದಾರೆ ಗೋಸ್ಟ್ ಅಂತ ಅವರೇ ಪ್ರೊಡ್ಯೂಸ್ ಮಾಡಿದ್ದಾರೆ ದಿ ದೇವ ಗೋಸ್ಟ್ ದಿ ದೇವ ಅಂತ ಶಾರ್ಟ್ ಥ್ರಿಲ್ಲರ್ ಆ್ಯಂಡ್ ಐ ಥಿಂಕ್ ದಟ್ ಫೋಟೋ ನೋಡ್ತಾರೆ ನಿಮಗೆ ಅನಿಸುತ್ತೆ ಇಟ್ಸ್ ವೆರಿ ಬ್ಯೂಟಿಫುಲ್ ಆಗಿದೆ ಪೋಸ್ಟರ್ ತುಂಬ ಚೆನ್ನಾಗಿದೆ ಆ್ಯಂಡ್ ವಿಭಿನ್ನವಾಗಿರುತ್ತೆ ಒಂದು ಏನು ಥ್ರಿಲ್ಲರ್ ಒಂದು ಸೈಕಲಾಜಿಕಲ್ ಥ್ರಿಲ್ಲರ್ ಇರಬೇಕು ಆ್ಯಂಡ್ ಇದು ಡೈರೆಕ್ಟ್ ಮಾಡಿದವರು ಸುದೇಶ್ ಕೆ ರಾವ್ ಅಂತ ಐ ಥಿಂಕ್ ಐ ವಿಶ್ ಆಲ್ ದಿ ಬೆಸ್ಟ್ ಯಾಕಂದರೆ ಫ್ರಮ್ ಐ ವಾಟಮ್ ಆಫ್ ಮೈ ಆರ್ಟ್ ಯಾಕಂದರೆ ನಮಗೆ ಯಾವ ರೀತಿ ಸಂಬಂಧ ಅಂತ ಹೇಳೋದು ಗೊತ್ತಾಗಲ್ಲ ಐಕ್ ಮೋರ್ ದೆನ್ ಎನಿಥಿಂಗ್ ಈಸ್ ಎ ಗುಡ್ ಫ್ರೆಂಡ್ ಗುಡ್ ಕೋ ಆರ್ಟಿಸ್ಟ್ ಆ್ಯಂಡ್ ಎಲ್ಲ ಟೈಮ್ ಡೂ ಶಿ ಈಸ್ ಆಲ್ವೇಸ್ ಬೀನ್ ವಿತ್ ಇಮೋಷನ್ಸ್ ಸಕ್ಸಸ್ ನೋಡಿದಾಗ ಆ್ಯಂಡ್ ದ ಮ್ಯಾಕ್ಸಿಮಮ್ ನಂಬರ್ ಆಫ್ ಫಿಲ್ಮ್ಸ್ ಟು ಗೆದರ್ ತುಂಬ ಕೊಟ್ಟಿದ್ದೀವಿ ಅದನ್ನ ವೆರಿ ಗುಡ್ ಫ್ರೆಂಡ್ ಇನ್ನೂ ನಾವು ಸ್ಟ್ರಾಂಗ್ ಬಾಂಡೇಜ್ ಇಟ್ಕೊಂಡಿದ್ದೀವಿ ಒನ್ಲಿ ಅಂತೆ ದಟ್ ದ ಅಫೆಕ್ಷನ್ ಟುವರ್ಡ್ಸ್ ಆರ್ ಗಾಡ್ ಟುವರ್ಡ್ಸ್ ಆರ್ ಆ್ಯಂಡ್ ಅಫೆಕ್ಷನ್ ಟುವರ್ಸ್ ಶಿ ಗಾಡ್ ಟುವರ್ಡ್ಸ್ ಮೀ ನನ್ನ ಮೇಲೆ ನಮ್ಮ ಅಷ್ಟೊಂದು ಪ್ರೀತಿ ವಿಶ್ವಾಸ ಸೊ ಇವತ್ತು ಈ ಸಿನಿಮಾ ಮಾಡ್ತೀನಿ ನಮ್ಗೆ ಭಾಳ ಹೆಮ್ಮೆ ಅನಿಸ್ತದೆ ಶಾರ್ಟ್ಸ್ ನೋಡಿ ಐ ಥಿಂಕ್ ಆಲ್ ದ ಬೆಸ್ಟ್ ಫಾರ್ ಯು ಸುಮಿತ್ ಗೊತ್ತಿಲ್ಲ ಇದು ಬಂದ್ಬಿಟ್ಟು ಯು ಕೆ ಅಲ್ಲಿ ಪ್ರೀಮಿಯರ್ ಮಾಡ್ತಿದ್ದಾರೆ ಫಸ್ಟ್ ಟೈಮ್ ಐ ಥಿಂಕ್ ಐ ವಿಶ್ ಆಲ್ ದ ಬೆಸ್ಟ್ ಅಂಡ್ ಯು ಕೆ ನೋಡಿ ಆನಂದಿಸಿ ಅಂಡ್ ಐ ವಿಶ್ ಆಲ್ ದ ಬೆಸ್ಟ್ ಬಂದ್ಮೇಲೆ ನಾನು ನೋಡ್ತೀನಿ ಪಿಕ್ಚರ್ನ ಗುಡ್ ಲಕ್